ವಿಚಾರ ನಮ್ಮ ರೇವಣ್ಣ ಸಾಹೇಬ್ರನ್ನ ಜೈಲಿಗೆ ಅಂತ ಯಾಕಂದರೆ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವದಲ್ಲಿ ಒಂದೇ ದಿನ ಅವ್ರ ಕಂಪ್ಲೇಂಟ್ನ ತಗೊಂಡು ಲಾಡ್ ಮಾಡಿ ಏನು ಕಿಡ್ನಪ್ ಕೇಸ್ನ ದಾಖಲು ಮಾಡಿ ಅವ್ರನ್ನ ಜೈಲಿಗೆ ಕಲಿಸೋದು ನಮಗೆಲ್ಲ ಬೇಜಾರಿನ ಸಂಗತಿ ಹಾಗಾಗಿ ಶೀಘ್ರದಲ್ಲೇ ಏನು ರಾಜ್ಯ ಸರ್ಕಾರ ರೇವಣ್ಣವ್ರ ಮೇಲೆ ಏನು ಪ್ರಕರಣ ದಾಖಲು ಮಾಡಿದೆ ಅದನ್ನು ಹೊರ ತೆಗಿಬೇಕು ಅಂತ ನಾನು ತಮ್ಮ ಮೂಲಕ ಮನವಿ ಮಾಡಿದ್ದೆ ಇವತ್ತಾರು ಬೇಲ್ ಅರ್ಜಿ ವಿಚಾರಣೆ ಇದೆ ಸರ್ ಅವ್ರು ಖಂಡಿತ ಇವತ್ತು ಬೇಲ್ ಸಿಗುತ್ತೆ ಯಾಕೆಂದರೆ ನಿನ್ನೆ ಎಲ್ಲೋ ಒಂದು ಕಡೆ ಒಂದು ವಿಡಿಯೋ ಇದನ್ನು ಕೂಡ ನೋಡ್ತಾ ಇದ್ದೆ ತಮ್ಮ ಮಾಧ್ಯಮದಲ್ಲೇ ಬಂದಿರೋದು ಏನು ಅಪರ್ಣ ಆಗಿದ್ದ ಮಹಿಳೆ ನಾನಿಲ್ಲ ನಾನೆಲ್ಲೋ ದಿನ ಎಲ್ಲೋ ಹೋಗಿದೆ ಅಂತ ಕೂಡ ಅವರು ಹೇಳಿದ್ದಾರೆ ಹಾಗಾಗಿ ಕೆಲವೊಂದು ಕಡೆ ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಮ್ಮ ಖಂಡಿತವಾಗಲು ಸಂತ್ರಸ್ತೆಯರು ಏನಿದ್ದಾರೆ ಇವತ್ತು ಕೆಲವೊಂದು ಕಡೆ ವಿಡಿಯೋ ತನಕಗಳನ್ನ ನಾನು ಕೂಡ ನೋಡು ಕೇಳುವಂತ ಸಂದರ್ಭದಲ್ಲಿ ಎಮ್ ಎಲ್ ಯಾರು ಪೆಂಡರನ್ನ ಇದು ಅದನ್ನ ಬಿಡುಗಡೆ ಮಾಡೋದು ಹಂಚಿರೋದು ಕೂಡ ಬಹಳ ತಪ್ಪು ಹಾಗಾಗಿ ಏನು ಪೆಂಡರ್ನ ಹಂಚಿಕೆ ಮಾಡಿದರೆ ಅವರು ಕೂಡ ತಕ್ಕ ಶಿಕ್ಷೆ ಕೂಡ ಆಗ್ಬೇಕು ಹಾಗಾಗಿ ಪೊಲೀಸರು ಮತ್ತು ಎಸ್ ಐ ಟಿ ತಂಡ ನಿನ್ನೆ ಆಗಲಿ ಇಬ್ಬರನ್ನ ಇದು ಮಾಡಿದ್ರೆ ಹಿಂದೆ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕೈವಾಡ ಎಂತ ಕೂಡ ಕೇಳಿಪಟ್ಟಿದ್ದೀವಿ ಹಾಗಾಗಿ ಯಾರೇ ಇದನ್ನು ಪೆಂಟ್ರ ಹಂಚಿಕೆ ಮಾಡಿದರೆ ಅವರು ಕೂಡ ಶಿಕ್ಷೆ ಆಗ್ಬೇಕು ಅಂತ ಕೇಳ್ತೀನಿ ಹಿಂದೆ ಅವ್ರಿಗೆ ಒತ್ತಡ ಮಾಡಿ ಕಂಪ್ಲೇಂಟ್ ಅನ್ನ ಕೊಡ್ತಿದ್ದಾರೆ ಅನ್ನುವಂತ ಆರೋಪ ನಾನು ಮಾಧ್ಯಮದಲ್ಲಿ ಕೇಳ್ತೇನೆ ಕೇಳಿದೀನಿ ಕಡೆ ಸರ್ಕಾರ ಮತ್ತು ಪೊಲೀಸರು ಕೂಡ ಒತ್ತಡ ಹಾಕ್ತಾರೆ ಅಂತ ಕೇಳಿದ್ವಿ ಅದ್ರಲ್ಲಿ ಎಷ್ಟು ಸತ್ಯಾದೇಶ ಸುಳ್ಳಿದೆ ಅಂತ ನಮಗೆ ಕೂಡ ಗೊತ್ತಿದೆ ಅದು ಆಗ್ಬಾರ್ದು ಇಲ್ಲಿ ಕೆಲಸಗಳಾಗ್ಬಾರ್ದು ಆಗಿದ್ದಾರೆ ಇನ್ನು ಸದಾಶಿಕ್ ಮರಳಿಲ್ಲ ಹದಿನೇಳು ಜನ ಕೇಳಿದಿದೆ ಸಂಪರ್ಕ ಇಲ್ಲ ಇಲ್ಲ ಯಾರ ಜೊತೆ ಸಂಪರ್ಕದಲ್ಲಿ ಇಲ್ಲ ಏನು ಎಸ್ ಐ ಟಿ ತಂಡದನ್ನೇ ಹೋಗಿದೆ ಅಂತ ಮಾಧ್ಯಮದಲ್ಲಿ ಸರ್ಕಾರ ಇಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಸರ್ ಸರ್ ನಿನ್ನೆ ಕೂಡ ಇಬ್ರು ಬಂಧನ ಲಿಖಿತ ಮತ್ತೆ ಕೆಂಡವ್ ಹಂಚಿಕೆ ವಿಚಾರದಲ್ಲಿ ಅವರು ಬಂದಿದ್ದಾರೆ ಅಂತ ಆ ಬಗ್ಗೆ ಅನ್ಮಾ ಪ್ರತಿಕ್ರಿಯೆ ಸರ್ ನಾನು ಕೂಡ ಮಾಧ್ಯಮದಲ್ಲಿ ನೋಡುವಂತ ಸಂದರ್ಭದಲ್ಲಿ ಏನೋ ಮಾಜಿ ಶಾಸಕರವರ ಒಂದು ಆಪ್ತರು ಅವರ ಒಂದು ಆಫೀಸ್ನ ಕೆಲಸ ಮಾಡಿ ಅಂತ ಕೇಳ್ಕೊಂಡಿದ್ದೀನಿ ಅದಕ್ಕಿಂತ ನಿಮ್ಗೆ ಹೇಳ್ತಾ ಇರೋದು ಈ ವಿಚಾರದಲ್ಲಿ ಕೆಂಡ್ರಿ ವಿಚಾರದಲ್ಲಿ ಏನ್ ಕೆಂಡ್ರಿ ಹಂಚಿಕೆ ಮಾಡಿದರೆ ಇದನ್ನು ಯಾರೇ ಪ್ರಭಾವಿಗಳಿದ್ರು ಅವ್ರನ್ನ ಬಂಧನ ಮಾಡಿ ಅವ್ರನ್ನ ಕೂಡಲೇ ಶಿಕ್ಷಣ ಕೂಡ ಒಳಪಡಿಸ್ತದೆ ಈಗ ದೇವರಾಜೇಗೌಡರು ಈ ಪ್ರಕರಣಕ್ಕೆ ಹೇಳಿಕೆಯನ್ನು ನೀಡಿದರು ರಾಜಕೀಯ ಕಾರಣ ಇದೆ ಡಿ ಕೆ ಶಿವಕುಮಾರ್ ಪಾತ್ರ ಇದೆ ಅಂತ ಹೇಳಿದ್ರು ಈಗ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನಿಮಗೆ ಹಾಸನದಲ್ಲಿ ಪ್ರೆಸ್ ಮೀಟ್ರೂ ಇತರಲ್ಲ ಗಮನಿಸಿದ್ರು ಏನು ಹೇಳ್ತೀರಾ ಸರ್ ನಾವು ಯಾವುದೇ ಕಾರಣಕ್ಕೂ ನಾವು ಉತ್ತರದ ಪ್ರಾಕಂದ್ರೆ ದೇವರಾಜೇಗೌಡರು ನಂಗೆ ವೈಯಕ್ತಿಕವಾಗಿ ನನಗೆ ಪರಿಚಯ ಕೂಡ ಇಲ್ಲ ಅವರು ಒಂದು ಮಾಧ್ಯಮದಲ್ಲೆಲ್ಲ ಒಂದು ಕಡೆ ನನ್ನ ಬಗ್ಗೆ ಒಂದು ಬಹಳ ಕೀಳುಮಟ್ಟದ ಒಂದು ಹೇಳಿಕೆ ಕೊಟ್ಟಾಗ್ಲೂ ಕೂಡ ನಾನು ಉತ್ತರ ಕೊಡಕ್ಕೆ ಹೋಗಿದ್ದೇನೆ ಯಾಕಂದರೆ ಈಗ ಗೊತ್ತಿರೋ ವಿಚಾರನ ಗೊತ್ತಿದೆ ಅಂತ ಸತ್ಯ ಸತ್ಯತೆ ಹಿಂದೆ ಯಾರಿದ್ರೆ ಅಂತ ಗೊತ್ತಿಲ್ಲ ಹಾಗಾಗಿ ಡಿ ಕೆ ಶಿವಕುಮಾರ್ ಇರ್ಬೋದು ಮತ್ತು ಬೇರೆ ಯಾರು ಇರ್ಬೋದು ನಮಗೆ ಈ ವಿಚಾರದಲ್ಲಿ ಯಾರಿದ್ರೆ ಅಂತ ಗೊತ್ತಿಲ್ಲ ಸರ್ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಯಾರು ಹೇಳಿಕೆ ಮಾಡಿದ್ರೂ ಎಸ್ ಐ ಟಿ ಅವ್ರ ಹತ್ರ ಏನು ಹೇಳಿಕೆ ಕೊಟ್ಟರೆ ಅದು ಯಾರಿಗೂ ಕೂಡ ಅವ್ರ ಬಂದಿಲ್ಲ ಈಗ ಈ ಪೆನ್ ಡ್ರೈವ್ ವೈರಲ್ ಪ್ರಕರಣ